ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿರುವಂತದ್ದು, ಸಿಎಂ ಸ್ಥಾನವನ್ನ ಬಿಟ್ಕೊಡಿ ಅನ್ನುವಂತ ಮಾತನ್ನ ಬಹಿರಂಗವಾಗಿ ಹೇಳಿದರೆ ಇನ್ನು ನಿಮ್ಮ ಪ್ರತಿಕ್ರಿಯೆ ಏನು?
ನೋಡಿ, ಕಾಂಗ್ರೆಸ್ ಪಕ್ಷ ನಮ್ಮ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷ ನಮ್ಗೆ ಹೈಕಮಾಂಡ್. ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಉಪಮುಖ್ಯಮಂತ್ರಿ ಆಗ್ಬೇಕು, ಯಾರು ಮಂತ್ರಿ ಆಗ್ಬೇಕು ಅಂದ್ಬಿಟ್ಟು ಅಂತ. ನಮ್ಮ ರಾಜ್ಯದವರಾದ AICC ಅಧ್ಯಕ್ಷರು ಖರ್ಗೆ ಸಾಹೇಬ್ರು ಇದ್ದಾರೆ, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಇದ್ದಾರೆ, ಸೋನಿಯಾ ಮೇಡಮ್ ಇದ್ದಾರೆ, ನಮ್ಮ ಇನ್ಚಾರ್ಜ್ ಸುರ್ಜೇವಾಲಾ ಅವರಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಇವರು 5 ಜನ ನಮಗೆ ಪ್ರಮುಖ ನಾಯಕರು. ಈ ನಾಯಕರುಗಳು ತೀರ್ಮಾನ ಮಾಡ್ತಾರೆ ಈ ರಾಜ್ಯಕ್ಕೆ ಯಾರು ಮಂತ್ರಿ ಆಗ್ಬೇಕು, ಯಾರು ಉಪಮುಖ್ಯಮಂತ್ರಿ ಆಗ್ಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ದು ಹೈಕಮಾಂಡ್ ನಿರ್ಧಾರ. ಸ್ವಾಮೀಜಿಗಳು ಪಾಪ ಅವರ ಅಭಿಪ್ರಾಯ ಹೇಳಿರ್ಬೋದೇನೋ, ಸ್ವಂತ ಅಭಿಪ್ರಾಯ. ಸ್ವಾಮೀಜಿಗಳ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಆದರೆ ಭಾರತ ದೇಶ ಅನ್ನೋದು ಪ್ರಜಾಸತ್ತಾತ್ಮಕವಾದ ದೇಶ. ಕಾಂಗ್ರೆಸ್ ಪಕ್ಷ ಅನ್ನೋದು ಬಹಳ ಆಂತರಿಕವಾದ ಪ್ರಜಾಪ್ರಭುತ್ವ ಇರುವಂತ ಪಕ್ಷ. ನಮ್ಮ ಪಕ್ಷದಲ್ಲಿ ನಮ್ಗೆ ನಮ್ಮ ಶಾಸಕರುಗಳೇ ನಮ್ಗೆ ಮ್ಯಾಂಡೇಟರಿ ಕೊಡುವಂಥದ್ದು, ಸಾರಿ, ನಮ್ಗೆ ಮುಖ್ಯಮಂತ್ರಿ ಮಾಡುವಂಥದ್ದು, ಮಂತ್ರಿ ಮಾಡುವಂಥದ್ದು, ಹೈಕಮಾಂಡ್ ಮಾಡುವಂಥದ್ದು. 136 ಜನಗಳ ಅಭೂತಪೂರ್ವವಾದ ಒಂದು ಯಶಸ್ಸನ್ನ ಕರ್ನಾಟಕದ ರಾಜ್ಯದ ಜನತೆ ನಮಗೆ ಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ನಿಯತ್ತನ್ನು ಪ್ರದರ್ಶಿಸ್ಬೇಕಲ್ಲ, ಅವ್ರಿಗೆ ನಾವು ಕೆಲಸ ಮಾಡ್ಬೇಕಲ್ಲ, ಈ ರಾಜ್ಯದ ಪ್ರಗತಿಗೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು. ನಂದು ಒಂದೇ ಒಂದು ನನ್ನ ಮನ್ಸಿಗೆ ಬಂದಿದ್ದು, ಕಳೆದ ಸರ್ತಿ ನಮ್ಮ ಸ್ವಾಮೀಜಿಗಳನ್ನೇ ಮಾತಾಡಿದಾರಲ್ಲ, ಆ ಸ್ವಾಮೀಜಿಗಳು ಕರೆದು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬೆಳ್ಳಿ ಕಿರೀಟ ಎಲ್ಲ ಕೊಟ್ಟು ನಾನು ದೊಡ್ಡ ಫಂಕ್ಷನ್ ಮಾಡಿದ್ದೆ. ಸ್ವಾಮೀಜಿಗಳು ಯಾಕೆ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಇಬ್ರು ಆಪ್ತರವರು, ಅವರಿಬ್ರು ಆಪ್ತರು. ಬಹಳ ಒಳ್ಳೆ ಟರ್ಮ್ಸ್ ಇದೆ ಅವ್ರ ಮಧ್ಯದಲ್ಲಿ. ಅವರಿಗೆ ಒಂದು ಮಾಡುವಂತ ಕೆಲಸ ಮಾಡ್ಬೇಕ ಹೊರತು ಅವರಿಬ್ಬರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ತಂದಿಡುವಂತ ಕೆಲಸ ನನ್ನ ಸಮೇತ ಯಾರು ಮಾಡಬಾರದು ಅನ್ನೋದು ನನ್ನ ಮನವಿ ಅಷ್ಟೇ.
ಈಗ ಸ್ವಾಮೀಜಿ ಹೇಳಿಕೆಯಿಂದ ಆ ರೀತಿ ಸನ್ನಿವೇಶ ಸೃಷ್ಟಿ ಆಗ್ತಿದೆ.
ಇದು ನನ್ನ ಅಭಿಪ್ರಾಯ, ಅದನ್ನ ನೀವು ಯಾವ ಬೇಕಾದ್ರೂ ನೀವು ಅರ್ಥೈಸ್ಕೋಬಹುದು. ನನ್ನ ಪ್ರಕಾರ ಸಿದ್ದರಾಮಯ್ಯ ಸಾಹೇಬ್ರು, DK Shivakumar ಸಾಹೇಬ್ರು ಇಬ್ರೂನು ಪ್ರಬುದ್ಧರಿದ್ದಾರೆ, ಅವರಿಬ್ರು ಒಳ್ಳೆ ಟರ್ಮ್ಸ್ ಅಲ್ಲಿ ಇದ್ದಾರೆ. ಅವರೇನು ಬೇರೆ ಬೇರೆ ಅಲ್ಲ. ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಉಪಮುಖ್ಯಮಂತ್ರಿಗಳು, ಅವರಿಬ್ರು ಮಾತಾಡ್ಕೋತಾರ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಯಾರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ. ಅವ್ರಿಗೆ ನಾವು ಬೆಸಿಗೆ ಮಾಡ್ಬೇಕೇ ಹೊರತು ಅವರಿಬ್ರು ಮಧ್ಯದಲ್ಲಿ ತಂದಿಡುವಂತ ಕೆಲಸ ನಾವು ಮಾಡಬಾರ್ದು.
ಸರ್, ಈಗ ಅವರಿಬ್ರು ಮಧ್ಯೆ ತಂದಿಡ್ತವ್ರು ಯಾರು ಸರ್? ನಿಮ್ದೇ ಕೆಲವು ಸಚಿವರು DCM ಹುದ್ದೆ ಕೊಡಬೇಕು, ಸಮುದಾಯವಾರ ಹುದ್ದೆ ಕೊಡಬೇಕು ಅನ್ನೋಂತ ಚರ್ಚೆ ಆಗು ಲೋಕಸಭೆ ಚುನಾವಣೆ ಮುಗಿದೋಗಿದೆ, ಮಾಡಬೇಕು ಅನ್ನೋಂಥದ್ದೆಲ್ಲ ಧ್ವನಿ ಎತ್ತಾ ಇದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಮಾಡ್ತಿದ್ದಾರೆ.
ನೋಡಿ, ನಾನು ಈಗಾಗಲೇ ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ನಮ್ದು ಹೈಕಮಾಂಡ್ ಇರುವಂತಹ ಪಕ್ಷ, ಪ್ರಾದೇಶಿಕ ಪಕ್ಷ ಆದ್ರೆ ಇಲ್ಲೇ ನಿರ್ಧಾರ ತಗೊಂಡು ಮಾಡ್ಬೋದು. ನಮ್ಗೆ ಹೈಕಮಾಂಡ್ ಖರ್ಗೆ ಸಾಹೇಬ್ರು ಇದ್ದಾರೆ, ರಾಹುಲ್ ಗಾಂಧಿ ಸರ್ ಇದ್ದಾರೆ, ಇವರೆಲ್ಲರೂ ಕೂತು ತೀರ್ಮಾನ ಮಾಡ್ತಾರೆ ಉಪಮುಖ್ಯಮಂತ್ರಿ ಯಾರು ಮಾಡ್ಬೇಕು, ಮುಖ್ಯಮಂತ್ರಿ ಯಾವ್ದು ಮಾಡ್ಬೇಕು ಅಂತ ಹೇಳಿ. ತಕ್ಷಣಕ್ಕೆ ಮುಖ್ಯಮಂತ್ರಿ ಸ್ಥಾನ ಫುಲ್ ಆಗಿದೆ, ಉಪಮುಖ್ಯಮಂತ್ರಿ ಸ್ಥಾನನೂ ಸಹ ಫುಲ್ ಆಗಿದೆ. ಇದರಿಂದ ನಾನೇನ್ ಬೇರೆ ಮಾತಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಇವರಿಬ್ಬರ ಮಧ್ಯದಲ್ಲಿ ಕಂದಕ ತಂದಿಡುವಂತ ಕೆಲಸ ಯಾರು ಮಾಡಬಾರ್ದು. ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ, ಯಾವ ಸಮಯದಲ್ಲಿ ಯಾರು ಮುಖ್ಯಮಂತ್ರಿ ಮಾಡಬೇಕು ಅಂದ್ಬಿಟ್ಟು ಹೈಕಮಾಂಡ್ ನಿರ್ಧಾರ ಮಾಡ್ತದೆ.
ನಿಮ್ಮದೇ ಪಕ್ಷದಲ್ಲಿ ಮಾಡ್ತಿದಾರ ಅಥವಾ ಬೇರೆ ಕಡೆ ವಿರೋಧಿಗಳು ಮಾಡ್ತಿದಾರ?
ಬೇರೆ ಈಗ ನೋಡಿ, ಈಗ ನಿನ್ನೆ ಆರ್ ಅಶೋಕ್ ಅವರು ಹೇಳಿದ್ದಾರೆ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕು ಅಂತ. ಅಶೋಕ್ ಅವ್ರು ಯಾರು ಹೇಳಕ್ಕೆ? ಸ್ವಾಮೀಜಿಗಳು ಸಿದ್ದರಾಮಯ್ಯ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದರೆ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಅಂತ. ಆರ್ ಅಶೋಕ್ ಯಾರು ಹೇಳಕ್ಕೆ? ಆರ್ ಅಶೋಕ್ ಅವ್ರನ್ನ ಕೇಳಿ ನಮ್ಮ ಮುಖ್ಯಮಂತ್ರಿ ಮಾಡ್ಬೇಕಾ? ಆರ್ ಅಶೋಕ್ ಅವ್ರ ಪಕ್ಷ ಏನಾಯ್ತು ಅಂತ ಗೊತ್ತಲ್ಲ, 65 ಸ್ಥಾನ ನಿಂತ್ಕೊಂಡು ಹೋಗಿ ಇವತ್ತು 120 ಜನ ಇದ್ದವ್ರನ್ನ ತೆಗೆದು ಹಾಕಿದ್ರು. ಆರ್ ಅಶೋಕ್ ಅವರಾಗ್ಲಿ ಇನ್ನೊಬ್ರಾಗ್ಲಿ ನಮ್ಮ ಪಕ್ಷಕ್ಕೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳುವಂತ ನೈತಿಕತೆ ಅವ್ರಿಗೆ ಇಲ್ಲ. ಅವರು ಈ ಹುಳಿ ಹಿಂಡೋ ಕೆಲಸ ಮಾಡುವಂಥದ್ದು. ಆದ್ರೆ ಈ ಹುಳಿ ಹಿಂಡೋ ಕೆಲಸ ಏನು ವರ್ಕೌಟ್ ಆಗಲ್ಲ ಇಲ್ಲಿ.
ಕೆ.ಎನ್. ರಾಜಣ್ಣವರು 5 ವರ್ಷ ಸಿದ್ದರಾಮಯ್ಯವರೇ ಸಿಎಂ ಆಗಿರ್ತಾರೆ, ಈಗ ಖಾಲಿನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ, ಹೈಕಮಾಂಡ್ ಮಟ್ಟದಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ಅನ್ನೋದು ನಮ್ಗೆಲ್ಲ ಗೊತ್ತಾಗಲ್ಲ. ಏನ್ ಮಾತಾಡಿದ್ದಾರೆ ಅಂತಾನೂ ನನ್ಗೆ ಗೊತ್ತಿಲ್ಲ. ಈಗ ತಕ್ಷಣಕ್ಕೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ, ಡಿ.ಕೆ. ಶಿವಕುಮಾರ್ ಈ ರಾಜ್ಯದ ಉಪಮುಖ್ಯಮಂತ್ರಿ. ಮಾತಾಡ್ಕೊಂಡು ಹೈಕಮಾಂಡ್ ಯಾರನ್ನ ಮುಖ್ಯಮಂತ್ರಿ ಮಾಡ್ಲಿ, ಉಪಮುಖ್ಯಮಂತ್ರಿ ಮಾಡ್ಲಿ, ಅದಕ್ಕೆ ನಮ್ದು ಏನು ತಕರಾರಿಲ್ಲ. ಈಗ ಎರಡೂ ಸ್ಥಾನ ಭರ್ತಿ ಆಗೈತೆ ಅಷ್ಟೇ.
ಸರ್, ಈಗ
ಸರ್, ವಿರೋಧ ಪಕ್ಷದವ್ರ ಬಗ್ಗೆ ತಾವು ಮಾತಾಡ್ತಿದ್ದೀರಿ.
ಹೌದು ಸರ್.
ವಿರೋಧ ಪಕ್ಷದವ್ರಿಗಿಂತ ಜಾಸ್ತಿ ನಿಮ್ಮ ಪಕ್ಷದ ಸಚಿವರುಗಳದ ದಿನಕ್ಕೊಂದು ಹೇಳಿಕೆ.
ಯಾರು ಏನ್ ಯಾರೇನ್ ಅಂತ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ ಯಾರು ಕೊಟ್ಟಿಲ್ಲ. ರಾಜಣ್ಣವರು ಒಬ್ರು ಹೇಳಿದ್ದಾರೆ ಜಾತಿವಾರು ಒಂದೊಂದು ಉಪಮುಖ್ಯಮಂತ್ರಿ ಕೊಡ್ಬೇಕು ಅಂತ ಹೇಳಿ. ಅದು ಹೈಕಮಾಂಡ್ ನಿರ್ಧಾರ ಮಾಡ್ತದೆ, ಯಾವ ಜಾತಿಗೆ ಕೊಡ್ಬೇಕಾ, ಯಾವ ಜಾತಿಗೆ ಕೊಡಬಾರ್ದ, ಯಾರನ್ನ. ಮತ್ತೆ ಹೇಳಿದ್ನಲ್ಲ ನಾನು, ಮಂತ್ರಿಮಂಡಲ ವಿಸ್ತರಣೆ ಮಾಡುವಂಥದ್ದು ಮುಖ್ಯಮಂತ್ರಿಗಳು ಖಾತೆ ಹಂಚಿಕೆ ಮಾಡೋದು ಮುಖ್ಯಮಂತ್ರಿಗಳ ವಿವೇಚನೆ ಬರುವಂಥದ್ದು, ಮಂತ್ರಿಗಳನ್ನ ಮತ್ತು ಮುಖ್ಯಮಂತ್ರಿಗಳು ಮಾಡ್ಬೇಕು ಅನ್ನೋದು ಹೈಕಮಾಂಡ್ ನಿರ್ಧಾರ ಮಾಡ್ತಿದ್ದಾರೆ.
ಡಿ.ಕೆ. ಶಿವಕುಮಾರ್ ಅವ್ರನ್ನ ಸಿಎಂ ಮಾಡಿ ಒಂದು ಡಜನ್ DCM ಬೇಕಾದ್ರೂ ಮಾಡ್ಲಿ ಅನ್ನೋಂತ ಹೇಳಿಕೆಯನ್ನ ಬಸವರಾಜ್ ಶಿವಗಂಗಾ ಕೊಡ್ತಾ ಇದ್ದಾರೆ.
ಬಸವರಾಜ್ ಶಿವಗಂಗಾನೇ ಕೇಳ್ಬೇಕು ನೀವು, ಆತನು ಯಾಕೆ ಈ ತರ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಹೇಳೋದು ಇಷ್ಟೇನೇನೆ. ಈಗ ನಿನ್ನೆ DCMA ಹೇಳಿದ್ದಾರೆ, ಸ್ವಾಮೀಜಿಗಳು ಏನೋ ಮಾತಿನ ಬರ್ದಲ್ಲಿ ಏನೋ ಮಾತಾಡಿದ್ದಾರೆ, ಅವ್ರ ಮಾತಿಗೆ ಅಷ್ಟೊಂದು ಮಹತ್ವ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಸ್ವತಃ ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಆದ್ರಿಂದ ನಾನು ಹೇಳೋದು ಇಷ್ಟೇನೆ, ಹೈಕಮಾಂಡ್ ನಿರ್ಧಾರ ಕಾಂಗ್ರೆಸ್ ಪಕ್ಷದಲ್ಲಿ. ಅಥವಾ ಬೈರತಿ ಸುರೇಶ ಹೇಳ್ತಾನೆ ಅಥವಾ ಸ್ವಾಮೀಜಿಗಳು ಹೇಳ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿ ಸ್ಥಾನಗಳು ಇವೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲ.
ಸರ್, ವಿನಯ್ ಕುಲಕರ್ಣಿ ನೇತೃತ್ವದ ಒಂದು ಟೀಮ್ ತಮ್ಮ ವಿರುದ್ಧ ಹೈಕಮಾಂಡ್ ಒಂದು ದೂರನ್ನು ಕೊಟ್ಟಿದ್ದಾರೆ,
ಸರ್,
ಎಲ್ಲಿ ದೂರಿನ ಕಾಪಿ ಇದೆಯಾ?
ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅನ್ನೋ.
ದೂರಿನ ಕಾಪಿ ಇದೆಯಾ? ದೂರಿನ ಕಾಪಿ ಇದ್ರೆ ಕೊಡಿ, ಅದಕ್ಕೆ ಆನ್ಸರ್ ಹೇಳ್ತೀನಿ.
ಅಲ್ಲ, ಯಾಕೆ ನಿಮ್ಮ ವಿರುದ್ಧನೇ ಅವರು ಮಾತಾಡ್ತಿದಾರಲ್ಲ ಅಂತ, ಅಂದ್ರೆ ಹೈಕಮಾಂಡ್
ಯಾಕೆ ಸರ್?
ನನ್ ವಿರುದ್ಧ ಎಲ್ಲಿ ಮಾತಾಡಿದ್ರು? ಎಲ್ಲಿದ್ದಾರೆ ವಿನಯ್ ಕುಲಕರ್ಣಿ?
ಅಲ್ಲ,
ಯಾವ್ದೋ ಕ್ಲಿಪ್ಪಿಂಗ್ಸ್ ಇದೆಯಾ?
ನಿಮ್ಮ ಇಲಾಖೆ ಅಂಡರ್ಲೇ ಬರುವಂತ ನಿಗಮಕ್ಕೆ ಅಧ್ಯಕ್ಷರಾಗಿದ್ದಾರೆ.
ನನಗೂ ಇಲ್ಲ. ಅಲ್ಲ, ನಾನು ಹೇಳಿ, ಹೌದೌದು, ನಿಗಮ ಮಂಡಳಿ ವಿನಯ್ ಕುಲಕರ್ಣಿ ಅವರು ನನ್ನ ಸ್ನೇಹಿತರು, ನನ್ನ ಇಲಾಖೆಯಲ್ಲಿರುವಂತಹ ಕರ್ನಾಟಕ ರಾಜ್ಯ ಒಳಚರಂಡಿ ಮತ್ತು ಕುಡಿಯೋ ನೀರು ಇದರಲ್ಲಿ ಅವರು ಅಧ್ಯಕ್ಷರಾಗಿದ್ದಾರೆ.
ಅಧ್ಯಕ್ಷ
ಅವರು ನನಗೆ ಗೊತ್ತಿದ್ದಂಗೆ ಯಾವ ಪೇಪರಲ್ಲೂ ಅವರು ಏನ್ ಪೇಪರಲ್ಲಿ ಬರೆದಿರ್ತಾರೆ ಅನ್ನಿಸ್ತೈತೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಯಾವ್ದು ಲಿಖಿತ ಮೂಲಕವಾಗ್ಲಿ ಅಥವಾ ವಿಜುವಲ್ಸ್ ಆಗ್ಲಿ ಯಾವುದು ಮಾತಾಡಿಲ್ಲ ಅವರು.
ಅಲ್ಲ, ಯಾವುದೇ ಟೆಂಡರ್ ಏನೇ ಆಗ್ಬೇಕಾದ್ರೂ ನನ್ನ ಮಾತು ಕೇಳ್ಬಿಟ್ಟೆ ಅದನ್ನ ಮುಂದುವರಿಯಿರಿ, ಆ ರೀತಿ ಒಂದು ಆದೇಶವನ್ನು ಮಾಡಿ.
ಆ ತರದ್
ನೋಡಿ, ಇದು ಟೆಂಡರ್ ವಿಚಾರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೂ ಮಂತ್ರಿಗಳಿಗೂ ಸಹ ಯಾವುದೇ ಅಧಿಕಾರ ಇಲ್ಲ ಇಂಥವ್ರಿಗೆ ಟೆಂಡರ್ ಕೊಡಬೇಕು ಅಂತ ಹೇಳಿ. ಅದು high level committee chairman chair ಮಾಡ್ತಾರೆ, ನಮ್ಮ ACS chair ಮಾಡ್ತಾರೆ. ಅದನ್ನ ಅವರ ಒಂದು ಬೋರ್ಡ್ ಮೆಂಬರ್ಸ್ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ, ಎಲ್ಲ IAS officers ಇರ್ತಾರೆ. ಯಾವುದೇ ಬೋರ್ಡಿನ ವಿಚಾರ ಆಗ್ಲಿ, ಇನ್ನೊಂದು ಮತ್ತೊಂದು ಟೆಂಡರ್ಗಳ ವಿಚಾರ, LOC ವಿಚಾರ, ಇವೆಲ್ಲಾನು ಕೊಡುವಂಥದ್ದು ಎಸ್ ಅಂಡ್ ಟೀಮ್ಗೆ. ರಾಜಕಾರಣಿಗಳಿಗೆ ಇದ್ರಲ್ಲೇನು ಕೆಲಸ ಇಲ್ಲ ಇದರಲ್ಲಿ.
ಸರ್, ಇಲಾಖೆಯಲ್ಲಿ ಯಾವುದೇ ಪತ್ರ ವ್ಯವಹಾರ ಆಗ್ಬೇಕಾದ್ರೆ ನನ್ನ ಗಮನಕ್ಕೆ ಬಾರ್ದೇನೆ ಯಾವುದು ಮೂವ್ ಆಗ್ಬಾರ್ದು ಅನ್ನೋಂತ ಏನೋ ಸೂಚನೆ ಇದೆಯಾ ಸರ್ ತಮ್ಮಿಂದ?
ಅಲ್ಲ, ವಿನಯ್ ಕುಲಕರ್ಣಿ ಮಾಡಿದ್ದಾರೆ
ನನ್ನಿಂದ ಇಲ್ಲಪ್ಪ, ನನ್ನಿಂದ ಯಾವ್ದು ಸೂಚನೆ, ನನ್ನಿಂದ ನಾನು ಸೂಚನೆ ಕೊಡೋಕೆ ನನ್ಗಾಗಲ್ಲ. No, I don't have any powers to give any suggestions or any instructions to the board. ನನಗೂ ಇಲ್ಲ, ಅಧ್ಯಕ್ಷರಿಗೂ ಇಲ್ಲ. ಅರ್ಥ ಆಯ್ತಲ್ಲ? ಇದು ಅಧಿಕಾರಿಗಳೇ ಮಾಡುವಂಥದ್ದು ಕೆಲಸ. ಏನಾದ್ರೂ ತಪ್ಪುಗಳು ನಡೆದಾಗ ಅದನ್ನ ಸರಿ ಮಾಡುವಂತ ಕೆಲಸ ಮಂತ್ರಿಯಾಗಿ ನಾನು ಮಾಡ್ತೀನಿ ಅಷ್ಟೇ.
ವಿನಯ್ ಕುಲಕರ್ಣಿ ಬೆಂಬಲಿತ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟ್ ಹಾಕ್ಸಿದೀರಿ ಅಂತ ನಿಮ್ಮ ಮೇಲೆ ಒಂದು ಆರೋಪ ಇದೆ.
ನಾನು ಬ್ಲ್ಯಾಕ್ ಲಿಸ್ಟ್ ಯಾರು ಕಳ್ಳರಿರ್ತಾರೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತೀವಿ, ತಪ್ಪೇನಿದೆ ಅದರಲ್ಲಿ? ಇವತ್ತವರೆಗೂ ಹಾಕಿಲ್ಲ, ನಿಮ್ಗೆ ಹೇಳ್ತಾ ಇರೋದು ನಾನು. ಇವತ್ತವರೆಗೂ ನಾನು ಯಾವ್ದು ಬ್ಲ್ಯಾಕ್ ಲಿಸ್ಟ್ ಆಗಿಲ್ಲ. ನೀವೇನು ನನ್ನ ಗಮನಕ್ಕೆ ತಗೊಂಬಂದ್ರೆ ನಾಳೆ ಬೆಳಿಗ್ಗೆನೆ ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ. ಅದರಲ್ಲೇನು ಹಿಂಜರಿಕೆ ಇಲ್ಲೇ ಇಲ್ಲ. ಯಾರು ತಪ್ಪು ಮಾಡಿದ್ರೆ ವಿನಯ್ ಕುಲಕರ್ಣಿ ಸಪೋರ್ಟರ್ಸ್ ಆಗ್ಲಿ, ಬೈರತಿ ಸುರೇಶ್ ಸಪೋರ್ಟರ್ಸ್ ಆಗ್ಲಿ, ಯಾವುದೇ ನಾಯಕರ ಸಪೋರ್ಟರ್ಸ್ ಆಗ್ಲಿ, ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಅಲ್ಲ, ಜೈಲು ಕಳ್ಸುವಂತ ಕೆಲಸನೇ ಮಾಡ್ತೀವಿ.
ಸರ್. ಈ ಹಿಂದೆ ಕೂಡ ಉಸ್ತುವಾರಿಗಳು ಕೂಡ ನಿಮ್ಮ ಹತ್ರ ಮಾತಾಡಿದ್ರು ಈ ವಿಚಾರ, ವಿನಯ್ ಕುಲಕರ್ಣಿ ವಿಚಾರವಾಗಿಲ್ಲ.
ಇಲ್ಲ, ಯಾರು ಮಾತಾಡಿಲ್ಲ ನನಗೆ, ಯಾರು ಮಾತಾಡಿಲ್ಲ.
ಸಿಎಂ ಮನೇಲಿ ಸಂಧಾನ ಸಭೆ ಎಲ್ಲ ಮಾಡಿದ್ರಿ.
ಸಂಧಾನ ಏನ್ ಜಗಳ ಆಡಿದ್ರೆ ತಾನೇ ಸಂಧಾನ ಆಗೋದು. ನಾವ್ ಯಾವತ್ತೂ ಜಗಳ ಆಡಿಲ್ಲ, ನಾವ್ ಯಾವತ್ತೂ ಜಗಳ ಆಡಿಲ್ಲ. ಓಕೆ,
ಈಗ ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಒಂದಾಗಿದ್ದಾರೆ, ಇಬ್ರು DCM DCM ಎಲ್ಲ ಒಂದಾಗಿದ್ದಾರೆ ಅಂತ. ಆದ್ರೂ ಕೂಡ ಸರ್, DCM ಅವರ ಬೆಂಬಲಿಗರು ಬಂದು ಬಹಿರಂಗವಾಗಿ ಮಾತಾಡ್ತಾರೆ, ಸಿಎಂ ಬೆಂಬಲಿಗರು ಬಂದು ಬಹಿರಂಗವಾಗಿ ಮಾತಾಡ್ತಾರೆ. ಏನ್ ಸರ್
ನೋಡಿ, ನಾನು ಹೇಳ್ದೆ,
ಸಿಎಂ DCM ಒಂದು ಇನ್ಸ್ಟ್ರಕ್ಷನ್ಸ್
ಒಳಗೊಳಗೆ ಆಂತರಿಕ ಸಂಘರ್ಷ ಶುರುವಾಗಿದೆ?
ಯಾವುದು ಆಂತರಿಕ ಸಂಘರ್ಷ ಇಲ್ಲ, ಯಾವುದು ಬಾಹ್ಯ ಸಂಘರ್ಷ ಇಲ್ಲ.
ಬರ್ಬೇಕಲ್ಲ.
ನಾನು ಹೇಳಿದ್ದೀನಿ ಮುಂಚೆನೆ, ಕಾಂಗ್ರೆಸ್ ಪಕ್ಷ ಅನ್ನೋದು ಅತ್ಯಂತ ಡೆಮಾಕ್ರೆಟಿಕಲ್ ವೇ ಅಲ್ಲಿ ನಡೆಯುವಂಥದ್ದು, ಇರುವಂತಹ ಪಕ್ಷ. ಈ ಪಕ್ಷದಲ್ಲಿ ತನ್ನ ಸ್ವಂತ ಅಭಿಪ್ರಾಯಗಳನ್ನ ತಿಳಿಸುವಂಥದ್ದು ಶಾಸಕರುಗಳಿಗೆ ಇರ್ತಾರೆ. ಅದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ನೀವೇ ಸ್ವಲ್ಪ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ. ನೀವು ಸ್ವಲ್ಪ ಎಕ್ಸಾಜಿರೇಟ್ ಮಾಡಿ ನೀವು ತೋರಿಸ್ಬಿಡ್ತೀರಿ.
ನಿಮ್ಮಲ್ಲೇ ಅಡ್ಜಸ್ಟ್ಮೆಂಟ್ ಇಲ್ಲ, ನಾವ್ ಹೆಂಗ್ ಅಡ್ಜಸ್ಟ್ ಮಾಡ್ತೀವಿ?
ಒಂದ್ಸರಿ ಯಾರೋ ಹೇಳಿದ್ರೆ ಅದನ್ನ 10 ಸರಿ ನೀವು ಸ್ವಲ್ಪ ಕೂಲ್ ಡೌನ್ ಮಾಡ್ಬೇಕು.
ಸರ್,
ಇದನ್ನ ತಗೊಂಡು ಈಗ ಸ್ವಾಮೀಜಿ ಏನೋ ಅವರು ಗೊತ್ತಿಲ್ದಂಗೆ ಏನೋ ಮಾತಾಡ್ಬಿಟ್ರು, ಅದನ್ನೇ ದೊಡ್ಡ ಕಾಂಟ್ರವರ್ಸಿ ಮಾಡಿದ್ರೆ ನಾವೇನ್ ಮಾಡೋದು?
ಈಗ ಸಿದ್ದರಾಮಯ್ಯ 5 ವರ್ಷ
ಏನ್ ಮಾಡೋದು ನಾವು?
ಮಾತಾಡಿದ ತಪ್ಪಿ ಅಲ್ವಾ ಸರ್?
ಸರ್, ಸಿದ್ದರಾಮಯ್ಯ 5 ವರ್ಷ ಮುಂದುವರಿತಾರ ಹೇಗೆ?
ನೋಡಿ, ತಕ್ಷಣಕ್ಕೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಈ ನಾಡಿನ ಮುಖ್ಯಮಂತ್ರಿ, ಈ ನಾಡಿನ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ. ಎಷ್ಟು ವರ್ಷ ಇರ್ತಾರೆ, ಏನ್ ಇರ್ತಾರೆ ನನಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಇರ್ತಾರೆ ಅಷ್ಟೇ.
ಎಲ್ಲ ಕೂಲ್ ಆಗಿತ್ತು. ನೀವೇ ಚುನಾವಣೆ ಮುಗಿದ ಮೇಲೆ ಮತ್ತೆ ಶುರುವಾಗಿದೆ ಸರ್. ಚುನಾವಣೆ ಸಂದರ್ಭದಲ್ಲಿ ಈ ಸಂಘರ್ಷ ನೀವಲ್ಲ.
ನಾವ ಇಲ್ಲ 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 ಇಲ್ಲ, ಯಾವಾಗ ಶುರು ಆಗಿತ್ತು? ಈಗ್ಲೂ DK Shivakumar sir, Siddaramaiah ಸಾಹೇಬರು ಬೆಳಿಗ್ಗೆ ಒಟ್ಟಿಗೆ ತಿಂಡಿ ತಿಂತವ್ರು ಡೆಲ್ಲಿಲಿ ಕುತ್ಕೊಂಡು. ನಾನು ಇಬ್ರಿಗೂ ಮಾತಾಡ್ದೆ, ಇಬ್ರು ಜೊತೆಲಿ ಕುತ್ಕೊಂಡು ತಿಂಡಿ ತಿಂತವ್ರೆ.
ಏನಂದ್ರು ಸರ್?
ನರೇಂದ್ರ ಏನ್ ಆರಾಮಾಗವ್ರೆ. ನರೇಂದ್ರ ಮೋದಿ ಅವರಿಗೆ, ನಮ್ಮ ಪ್ರಧಾನ ಮಂತ್ರಿಗಳಿಗೆ ನಾಳೆ ಏನೋ ಮೀಟಿಂಗ್ ನಾಳೆ ಇದೆ, ಮತ್ತೆ ಗಡ್ಕರಿ ಸಾಹೇಬ್ರಿಗೂ ಮೀಟಿಂಗ್ ಇದೆ, ಅವ್ರು ಭೇಟಿ ಮಾಡ್ಲಿಕ್ಕೆ ಹೋಗಿದೆ. ಅವರಿಬ್ರು ಚೆನ್ನಾಗಿ ತಿಂಡಿ ತಿನ್ಕೊಂಡೆ ಅವರಪ್ಪ. ಇಲ್ಲಿ ಸುಮ್ನೆ ಯಾರೋ ಸ್ವಾಮಿ, ನಮ್ಮ ಸ್ವಾಮೀಜಿಗಳು, ನಮ್ಮ MLAಗಳು, ಇನ್ನು ಅಶೋಕ್ ಅವರು ಇವ್ರು ಮಾತಾಡ್ಕೋತಾರೆ, ಏನ್ ಅದಕ್ಕೇನ್.